ಯುವಜನತೆಗೆ ಸ್ವಾಮಿ ವಿವೇಕಾನಂದರ ಸಂದೇಶ ಕುರಿತಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದೇವೆ. ವಿಶೇಷ ಉಪನ್ಯಾಸವನ್ನು ನೆರವೇರಿಸಿಕೊಡಲು ಬಂದಿರತಕ್ಕಂತಹ ಗೌರವಾನ್ವಿತ ಮಾನ್ಯ ಶ್ರೀ ಬಿ ಆರ್ ಶಂಕರಾನಂದಾಜಿ ಅವರನ್ನು ವೇದಿಕೆಗೆ ಪರಿಚಯಿಸಿಕೊಡ್ತಕ್ಕಂಥದ್ದು ನನ್ನ ಸೌಭಾಗ್ಯ ಮತ್ತು ಜವಾಬ್ದಾರಿ ಅಂತ ಪರಿಭಾವಿಸಿ, ಶಂಕರ್ ನಂದಾಜಿಯವರು ಶಿಕ್ಷಣ ತಜ್ಞರು, ಚಿಂತಕರು, ವೇದ ಅಭ್ಯಾಸವನ್ನು ಮಾಡಿ ಭಾರತೀಯ ಪರಂಪರೆ, ಭಾರತೀಯ ಶಿಕ್ಷಣದ ಬಗ್ಗೆ ಅಪಾರವಾದಂತಹ ಪಾಂಡಿತ್ಯವನ್ನು, ಜ್ಞಾನವನ್ನು ಪಡೆದಿರುವಂತಹವರು. ಮೂಲತಃ ಎಲೆಕ್ಟ್ರಾನಿಕ್ಸ್ ವಿಷಯದಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದು ಆ ವೃತ್ತಿಯನ್ನು ತ್ಯಜಿಸಿ ಭಾರತ ರಾಷ್ಟ್ರದ ಸೇವೆ, ಭಾರತದ ಪರಂಪರೆ, ಸಂಸ್ಕೃತಿ, ಶಿಕ್ಷಣದ ಬಗ್ಗೆ ಈ ದೇಶದ ಉದ್ದಗಲಕ್ಕೂ ಜಾಗೃತಿಯನ್ನು, ವಿಚಾರ ಸಂಕಿರಣಗಳನ್ನು, ವಿಶೇಷ ಉಪನ್ಯಾಸಗಳನ್ನು ನೀಡುತ್ತಾ ಈ ರಾಷ್ಟ್ರಕ್ಕೆ ತನ್ನನ್ನೇ ತಾನು ಅರ್ಪಿಸಿಕೊಂಡಿರ್ತಕ್ಕಂತಹ ಚಿಂತಕರು, ಶಿಕ್ಷಣ ತಜ್ಞರು ಅದು ಶ್ರೀಯುತ ಬಿ ಆರ್ ಶಂಕರಾನಂದಾಜಿಯವರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಾಂತ ಸಂಚಾಲಕರಾಗಿ ಶಿಕ್ಷಣದ ಬಗ್ಗೆ, ರಾಷ್ಟ್ರಪ್ರೇಮದ ಬಗ್ಗೆ, ತ್ಯಾಗದ ಬಗ್ಗೆ, ಸಮಾಜ ಸೇವೆಯ ಬಗ್ಗೆ, ವಿವಿಧ ವರ್ಗಗಳ ಏಳಿಗೆಗಳ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥವರು ಮಾನ್ಯ ಬಿ ಆರ್ ಶಂಕರಾನಂದಾಜಿಯವರು. ಎರಡು ಸಾವಿರದ ಹದಿನೆಂಟರಿಂದ ಅಖಿಲ ಭಾರತೀಯ ಸಂಘಟನಾ ಮಂತ್ರಿಯಾಗಿ ಭಾರತೀಯ ಶಿಕ್ಷಣ ಮಂಡಲದಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತ ಇಲ್ಲಿಯವರೆಗೂ ಸುಮಾರು ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನು ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಗಳಲ್ಲೂ ಕೂಡ ಶಿಕ್ಷಣದ ಬಗ್ಗೆ, ಭಾರತೀಯ ಸಂಸ್ಕೃತಿಯ ಬಗ್ಗೆ, ಪರಂಪರೆಯ ಬಗ್ಗೆ ಇತ್ಯಾದಿ ರಾಷ್ಟ್ರದ ಚಿಂತನೆ ಮತ್ತು ಏಳಿಗೆಗಳ ಅಭಿವೃದ್ಧಿಯ ದಿಕ್ಕಿನಲ್ಲಿ ಅವರು ಲೇಖನಗಳನ್ನು ಪ್ರಕಟಿಸಿದ್ದಾರೆ. ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ, I I T ಸಂಸ್ಥೆಗಳಲ್ಲಿ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಹೀಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ, ಶಿಕ್ಷಕರುಗಳಿಗೆ ಒಂದು ಉಪನ್ಯಾಸವನ್ನು ನೀಡಿದ್ದಾರೆ. ಭಗವದ್ಗೀತೆಯ ಬಗ್ಗೆ ಹಿಂದಿ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲೂ ಸಹ ಕೆಲವೊಂದು ಉಪನ್ಯಾಸಗಳನ್ನು, ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಬಹುಶಃ ಅವರ ಭಾಷಣಗಳನ್ನು ಯೂಟ್ಯೂಬ್ಗಳಲ್ಲಿ ಕೇಳಿದ್ದೇವೆ. ನಾನು ಕೂಡ ಅವರ ಬಾ ಕೆಲವೊಂದು ಭಾಷಣಗಳಿಗೆ ಭಾಷಣಗಳಿಂದ ಪ್ರಭಾವಿತನಾಗಿದ್ದೇನೆ ಅಂತ ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ಬಹಳ ಪ್ರಖರವಾದಂತಹ ಮಾತು, ಬಹಳ ಚಿಂತನೆಗೆ ಹಚ್ಚುವಂತಹ ಯುವ ಸಮುದಾಯವನ್ನು ಭವಿಷ್ಯದ ದಿಕ್ಕಿನಲ್ಲಿ ಚಿಂತನೆಗೆ ತೆರೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಪ್ರೇರೇಪಿಸುವಂತಹ ಮಾತುಗಳು ಅವರ ವಿಶೇಷ ಉಪನ್ಯಾಸಗಳಲ್ಲಿ ನಾವು ಕಂಡಿದ್ದೇವೆ ಮತ್ತು ಕೇಳಿದ್ದೇವೆ. ಶ್ರೀಯುತರು ಇಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸ್ವಾಮಿ ವಿವೇಕಾನಂದ ಅಧ್ಯಯನ ಪೀಠ ಆಯೋಜಿಸಿರ್ತಕ್ಕಂತಹ ಒಂದು ಯುವಜನತೆಗೆ ಸ್ವಾಮಿ ವಿವೇಕಾನಂದರ ಸಂದೇಶದ ಕುರಿತು ವಿಶೇಷ ಉಪನ್ಯಾಸವನ್ನು ನೀಡಲು ಬಂದಿರತಕ್ಕಂಥದ್ದು ಬಹಳ ಅರ್ಥಪೂರ್ಣವಾದದ್ದು, ವಿಶಿಷ್ಟಪೂರ್ಣವಾದದ್ದು ಮತ್ತು ಬಹುಶಃ ಯುವಜನತೆಗೆ ಸ್ವಾಮಿ ವಿವೇಕಾನಂದರ ಸಂದೇಶಗಳು ಏನು ಅಂತ ತಿಳಿಸ್ಕೊಡೋದಕ್ಕೆ ಬಹಳ ಸಮರ್ಥವಾದಂತಹ ವಿಷಯ ಪರಿಣಿತರು, ಚಿಂತಕರು ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳಿಸ್ಕೊಡ್ತಕ್ಕಂತಹವರು ಬಿ ಆರ್ ಶಂಕರನಾಂದಾಜಿಯವರು. ಅವರು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಬಹಳ ಸಂತೋಷದ ವಿಷಯ ಅಂತ ಹೇಳ್ತಾ ಅವ್ರನ್ನ ಈಗ ನಾನು ವೇದಿಕೆಗೆ ವಿಶೇಷ ಉಪನ್ಯಾಸವನ್ನು ನೀಡಲು ಆಹ್ವಾನಿಸ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಆದರಣೀಯ ಕುಲ ಗುರುಗಳಾದಂತಹ ಪ್ರೊಫೆಸರ್ ಶರಣಪ್ಪ ಹಲ್ಸೆ ಅವರೇ ಹಾಗೂ ಈ ವಿಭಾಗದ ವಿವೇಕಾನಂದ ಅಧ್ಯಯನ ಪೀಠದ ಪ್ರಮುಖರಾಗಿರ್ತಕ್ಕಂಥ ಪ್ರೊಫೆಸರ್ ಜ್ಯೋತಿ ಶಂಕರ್ ಅವರೇ, ವಿಶ್ವನಾಥ್ ಅವರೇ, ಕಾರ್ಯ ಬಾಹುಳ್ಯದಿಂದ ಇಲ್ಲಿಂದ ತೆರಳಿರ್ತಕ್ಕಂಥ ಕೆ ಬಿ ಪ್ರವೀಣ್ ಅವರೇ, ನಿರಂಜನ್ ರಾಜ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬೇರೆ ಬೇರೆ ಸಂಸ್ಥೆಗಳಿಂದ ಬಂದಿರತಕ್ಕಂಥ ಶಿಕ್ಷಕ ಬಂಧು ಭಗಿನಿ, ಹಾಗೆಯೇ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ಹೃದಯದ ಆಳದಿಂದ ವಂದನೆಗಳನ್ನು ಸಲ್ಲಿಸ್ತೇನೆ. ಮಂಜುನಾಥರು ಪರಿಚಯ ಮಾಡಿಕೊಡ್ತಿದ್ರು, ನಾನು ಯಾರು ಪರಿಚಯ ಮಾಡಿಕೊಡ್ತಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೆ. ಕೊನೆಗೆ ಗೊತ್ತಾಗಿದ್ದು ನನ್ನದೇ ಪರಿಚಯ ಮಾಡಿಕೊಟ್ಟಿದ್ದಾರೆ ಅಂತ. ಆವಾಗ ನನ್ನನ್ನಿಸ್ತು ಅವ್ರು ಏನೇನು ಹೇಳಿದಾರೋ ಪರಿಚಯದಲ್ಲಿ ಹಾಗಾಗಬೇಕು ಅಂತ ಅವರ ಇಚ್ಛೆ ಇದೆ. ಚಾಮುಂಡಿಯ ಆಶೀರ್ವಾದದಿಂದ ಹಾಗಾಗುವ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವ ಭರವಸೆಯನ್ನು ಈ ತುಂಬಿದ ಸಭೆಯಲ್ಲಿ ನಾನು ಕೊಡ್ತೀನಿ. ತೊಂಬತ್ ತೊಂಬತ್ತೆರಡನೇ ಇಸ್ವಿ ಇಸ್ವಿಯ ನಂತರ ಅಧಿಕೃತವಾಗಿ ನಾನು ಮೈಸೂರಿಗೆ ಬರ್ತಿದ್ದ ಬರ್ತಾ ಇರೋದು ಇದು ಮೊದಲನೇ ಬಾರಿ. ನನ್ನ ಇಂಜಿನಿಯರಿಂಗ್ ಶಿಕ್ಷಣ ಮುಗಿದ ನಂತರ ನಾನು ಹಣ ಸಂಪಾದನೆಯ ಯಾವುದೇ ಕೆಲಸವನ್ನು ಮಾಡಬಾರ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ ದೇಶಕ್ಕೋಸ್ಕರ ನಾನು ಕೆಲಸ ಮಾಡಬೇಕು ಅಂತ ನಿಶ್ಚಯ ಮಾಡಿ ಹಣ ಸಂಪಾದನೆಯ ಯಾವುದೇ ಕೆಲಸವನ್ನು ಮಾಡದೆ ಅವಿವಾಹಿತನಾಗಿ ಉಳಿದುಕೊಂಡು ಕೆಲಸ ಮಾಡಬೇಕು ಅಂತ ನಿಶ್ಚಯ ಮಾಡಿ ಹೊರಟ ನಂತರ ನನ್ನ ಮೊದಲ ಕಾರ್ಯಕ್ಷೇತ್ರ ಮೈಸೂರು. ಭಗವದ್ಗೀತೆಯನ್ನು ಓದೋದಕ್ಕೆ ಶುರು ಮಾಡಿದ್ಮೇಲೆ ಮೋಹದಿಂದ ಹೊರಗೆ ಬರಬೇಕು ಅಂತ ಕೃಷ್ಣ ಹೇಳ್ತಾನೆ. ಅವನ ಮಾತನ್ನು ಶಿರಸಾವಹಿಸಿ ಪಾಲಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನಾನೊಬ್ಬ ಭಗವದ್ಗೀತೆಯ ಒಬ್ಬ ವಿದ್ಯಾರ್ಥಿ. ಆದರೆ ನನಗಿನ್ನೂ ಮೈಸೂರಿನ ಮೇಲಿನ ಮೋಹದಿಂದ ಹೊರಗೆ ಬರೋಕ್ಕೆ ಸಾಧ್ಯವಾಗಿಲ್ಲ. ಯಾಕೆ ಅಂದರೆ ಇಲ್ಲಿನ ಬೀದಿಗಳು, ಇಲ್ಲಿನ ರಾಜರು, ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿನ ಜನಗಳು, ಅವರ ನಡವಳಿಕೆ, ಅವರ ಮಾತು, ಅವರ ವ್ಯವಹಾರ. ದೇಶದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಪ್ರಮುಖ ನಗರಗಳನ್ನು ಸುತ್ತಿದ್ದೀನಿ, ಅಲ್ಲಿದ್ದೀನಿ, ನನ್ನ ಮಿತ್ರರಿದ್ದಾರೆ. ಆ ಎಲ್ಲ ಊರುಗಳನ್ನು ನಾನು ಪ್ರೀತಿಸ್ತೀನಿ. ಭಾರತವೇ ಮನೆ ಅಂತ ನನಗನ್ಸುತ್ತೆ. ಆದರೆ ಮೈಸೂರಿಗೆ ಸಮಾನವಾದ ಊರು ಇನ್ನೊಂದಿಲ್ಲ ಅಂತ ಅನ್ನಿಸ್ಬಿಡುತ್ತೆ. ಇದನ್ನು ಹೇಳಬಾರ್ದು ನಾನು, ಆದರೆ ತಡ್ಕೊಳ್ಳೋಕ್ಕೂ ಆಗಲ್ಲ. ಈ ದೌರ್ಬಲ್ಯದಿಂದ ನಾನು ನರಳುತ್ತಾ ಇದ್ದೀನಿ. ಬರುವ ದಿನಗಳಲ್ಲಿ ಈ ದೌರ್ಬಲ್ಯದಿಂದಲೂ ಮೇಲೇಳುವ ಶಕ್ತಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿನ ಎಲ್ಲರ ಒಳ್ಳೆಯತನದಿಂದ ನಾನು ಮೋಹಿತನಾಗ್ಬಿಟ್ಟಿದ್ದೇನೆ. ಈ ಥರ ಮಾತುಗಳನ್ನು ಆಡ್ತಿರ್ಬೇಕಾದ್ರೆ ಯಾರ ಬಗ್ಗೆ ಹೇಳ್ತಿದ್ದಾರೆ ಅಂತ ಇಲ್ಲಿ ಕೆಲವ್ರಿಗೆ ಅನ್ನಿಸ್ಬೋದು, ನಿಮ್ಮ ಬಗ್ಗೆನೇ ಹೇಳ್ತಿರೋದು. ಈ ಹಿನ್ನೆಲೆಯಲ್ಲಿ ವಿವೇಕಾನಂದರನ್ನು ಸ್ಮರಣೆ ಮಾಡಿಕೊಳ್ಬೇಕಾಗಿರೋದು ನಮ್ಮೆಲ್ಲರ ಬದುಕಿಗೆ ತುಂಬ ಅವಶ್ಯವಾಗಿರ್ತಕ್ಕಂಥ, ಅಗತ್ಯವಾಗಿರ್ತಕ್ಕಂಥ, ಅನಿವಾರ್ಯವಾಗಿರ್ತಕ್ಕಂಥ ಸಂಗತಿ. ನಾನು ಇಲ್ಲಿ ಟೈಮ್ ಪಾಸ್ಗೋಸ್ಕರ ಬಂದಿಲ್ಲ ಮತ್ತು ನಿಮ್ಮ ಚಪ್ಪಾಳೆಗಳನ್ನು ಗಿಟ್ಟಿಸಬೇಕು ಅಂತನೂ ನಾನು ಬಂದಿಲ್ಲ.
ನನ್ನೊಳಗಿರುವ ಒಂದು ನೋವನ್ನು, ಪೀಡೆಯನ್ನು ನಿಮಗೆ ಹಸ್ತಾಂತರಿಸಕ್ಕೆ ಬಂದಿದ್ದೀನಿ. ನಿಮ್ಮೊಳಗಡೆ ಹಾಕಬೇಕು. ನನ್ನೊಳಗಿನ ಪೀಡೆ, ನೋವು, ಡಿಸ್ಟರ್ಬನ್ಸ್ ಅದು ನಿಮ್ಮ ಹೃದಯಕ್ಕೆ ಸ್ಥಾನಾಂತರಿಸಬೇಕು ಅಂತ ನಂದು ಇಚ್ಛೆ. ಒಬ್ಬನೇ ಡಿಸ್ಟರ್ಬ್ ಆಗ್ಬಿಟ್ರೆ ಆಸ್ಪತ್ರೆಗೆ ಸೇರಿಸ್ಬಿಡ್ತಾರೆ, ಸ್ವಲ್ಪ ಎಲ್ಲೋ ಲೂಸು ಅಂತ. ಲೂಸು ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ ನೋಡಿ. ಆದರೆ ಇಲ್ಲಿಲ್ಲೋರು ಎಲ್ಲರೂ ಲೂಸ್ ಆಗ್ಬಿಟ್ರೆ ಯಾರಿಗೂ ಆಸ್ಪತ್ರೆಗೆ ಸೇರ್ಸೋಕ್ಕಾಗಲ್ಲ. ಅದಕ್ಕಾಗಿ ಮೊಬೈಲ್ಗಳನ್ನು ಸ್ವಲ್ಪ ಗಮನಿಸಿ. ಅದು ಶಬ್ದ ಮಾಡಿಬಿಟ್ರೆ ವಾತಾವರಣ ಕೆಡುತ್ತೆ. ಅದಕ್ಕೆ ನಾನು ಹೇಳಿ ಟೈಮ್ ಪಾಸಿಗೆ ನಾನು ಬಂದಿಲ್ಲ. ನಾನು ಯಾರಿಗಾದರೂ ಬಹಳ ಮಹತ್ವದ ಸುದ್ದಿಗಳು, ಫೋನು ಯಾರ್ದೋ ಬರೋದಿದ್ದರೆ ಈಗಲೇ ಹೊರಗಡೆ ಹೋಗಿ ಅಲ್ಲಿಂದ ಕೇಳಬಹುದು ಸಾಧ್ಯವಾದರೆ. ಇಲ್ಲದೇ ಇದ್ದರೆ ಹೋಗೇ ಬಿಡ್ಬೋದು ನೀವು. ಇಲ್ಲಿ ಕುಳಿತುಕೊಂಡು ಯಾರಿಗೆ ಕೇಳಬೇಕು ಅಂತ ಆಸಕ್ತಿ ಇದೆಯೋ ಅವ್ರಿಗೆ ತೊಂದರೆ ಮಾಡದೇ ಇದ್ದರೆ ಹೆಚ್ಚು ಒಳ್ಳೆಯದು. ವಿವೇಕಾನಂದರು ಯಾಕೆ ನಮಗೆಲ್ಲ ಹತ್ತಿರದವರಾಗ್ತಾರೆ ಅನ್ನೋದೊಂದು ಪ್ರಶ್ನೆ ಇದೆ. ಆ ಮನುಷ್ಯನ ಚಿತ್ರವನ್ನು ನೋಡಿದಾಗ, ಆ ಮನುಷ್ಯನ ಮಾತುಗಳನ್ನು ಕೇಳಿದಾಗ, ಆ ಮನುಷ್ಯನ ಜೀವನವನ್ನು ಓದಿದಾಗ ಯಾಕೆ ನಮಗೆ ತುಂಬ ಹತ್ತಿರದವರು ಅಂತ ಅನಿಸುತ್ತೆ ಅಂದರೆ, ಅವರು ನಮ್ಮೆಲ್ಲರಿಗಾಗಿ ಅತ್ತಿದ್ದಾರೆ. ಒಂದು ದಿನ ಅಲ್ಲ, ಜೀವನ ಪೂರ್ತಿ ನಮಗಾಗಿ ಅವರು ಕಣ್ಣೀರರಿಸಿದ್ದಾರೆ. ಇದು ಮೊದಲನೇ ಕಾರಣ. ನಮಗೆ ಹತ್ತಿರದವರಾಗೋದಕ್ಕೆ ಎರಡನೇ ಕಾರಣ ಅಂದರೆ, ಯಾವ ಸಮಯದಲ್ಲಿ ಭಾರತವನ್ನ, ಭಾರತೀಯರನ್ನ ತುಚ್ಛವಾಗಿ ಕಾಣಲಾಗ್ತಾ ಇತ್ತು, ನಿಕೃಷ್ಟವಾಗಿ ಕಾಣಲಾಗ್ತಾ ಇತ್ತು, ಗುಲಾಮರಂತೆ ನಡೆಸ್ಕೊಳ್ಳಲಾಗ್ತಾ ಇತ್ತು, ಕಾಲಿನ ಕಸಕ್ಕಿಂತ ಕಡೆಯಾಗಿ ಭಾರತವನ್ನ, ಭಾರತೀಯರನ್ನ ನೋಡಲಾಗ್ತಾ ಇತ್ತು, ಯಾವ ಸಮಯದಲ್ಲಿ ಭಾರತದಲ್ಲಿ ಹುಟ್ಟಿದ ಒಬ್ಬೊಬ್ಬನೂ ನಾನು ಭಾರತದಲ್ಲಿ ಹುಟ್ಟಿ ಪಾಪ ಮಾಡಿದೆ ಅಂತ ಆತ್ಮಹೀನಾಯತೆಯ ರೋಗದಿಂದ ಭಾರತೀಯರೇ ಯಾವ ಸಮಯದಲ್ಲಿ ನರಳುತ್ತಾ ಇದ್ರೋ ಅಂತಹ ಸಮಯದಲ್ಲಿ ಭಾರತ ಇದು ಶ್ರೇಷ್ಠವಾದ ನಾಡು. ಭಾರತ ಜ್ಞಾನಿಗಳ ಬೀಡು, ಇಡೀ ಜಗತ್ತನ್ನ ಬೆಳಗಿಸ್ತಕ್ಕಂತಹ ಬೆಳಕು ಜ್ಞಾನ ಭಾರತದ ಹತ್ರ ಇದೆ ಅಂತ ಕೈ ಎತ್ತಿ, ಕೊರಳೆತ್ತಿ, ದನಿ ಎತ್ತಿ ಜಗತ್ತಿಗೆ ಕೇಳಿಸುವಂತೆ ಹೇಳಿದ್ರು. ಇದು ಎರಡನೇ ಕಾರಣ. ಮೂರನೇ ಮತ್ತು ಕೊನೆಯ ಕಾರಣ, ಕೊನೆಯ ಈಗ ನಾನು ಹೇಳ್ತಿರೋದಕ್ಕೆ ಕೊನೆಯ ಕಾರಣ, ಕಾರಣಗಳು ಬಹಳಷ್ಟಿದೆ ಅವರು ಹತ್ರವಾಗೋದಕ್ಕೆ. ಈಗ ನಾನು ಉಲ್ಲೇಖ ಮಾಡೋದ್ರಲ್ಲಿ ಮೂರನೇ ಕಾರಣ ಅಂತಂದರೆ, ಇಷ್ಟು ಹೇಳಿ ಬಿಡಲಿಲ್ಲ ಅವರು. ನಮ್ಮೆಲ್ಲರನ್ನೂ ಆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ತಾವು ಬದುಕಿರುವಷ್ಟು ಕಾಲ ಹಗಲು ಮಾತ್ರ ಅಲ್ಲ, ರಾತ್ರಿನೂ ಮಾಡಿದರು. ರಾತ್ರಿ ಮಾತ್ರ ಅಲ್ಲ, ಹಗಲು ಮಾಡಿದರು. ಮತ್ತೆ ಹೇಳಿದ್ರು, ಒಬ್ಬನನ್ನು ಅಳಿಬೇಕಾದ್ರೆ ಹಗಲೊತ್ತು ಮಾತ್ರ ಅಳಿಬೇಡ್ರಿ, ರಾತ್ರಿನೂ ಅಳಿಬೇಕು. ರಾತ್ರಿ ಹೇಗಿರ್ತಾನೆ, ಹಗಲು ಹೇಗಿರ್ತಾನೆ. ಕೆಲವರು ರಾತ್ರಿ ಬೇರೆ ಥರ ಇರ್ತಾರೆ, ಹಗಲು ಬೇರೆ ಥರ ಇರ್ತಾರೆ. ಹೊತ್ತು ಮುಳುಗದ ಮೇಲೆ ಕೆಲವರು ಬೇರೆ ಥರ ಆಗ್ತಾರೆ, ಹೊತ್ತು ಹುಟ್ಟಿದ ಮೇಲೆ ಬೇರೆ ಥರ ಇರ್ತಾರೆ. ದೇಶ ಇಡೀ ಜಗತ್ತಿಗೆ ದಾರಿ ತೋರಿಸ್ಬೇಕಾದ್ರೆ ಏಕಾಂತದಲ್ಲಿ ನಾನು ಹೇಗಿರ್ತೀನೋ ಅದೇ ರೀತಿ ಲೋಕಾಂತದಲ್ಲಿರಬೇಕು. ಒಳಗೆ ಹೇಗಿರ್ತೀನೋ ಹಾಗೆ ಹೊರಗಡೆ ಇರಬೇಕು, ಹಗಲು ಹೇಗಿರ್ತೀನೋ ಹಾಗೆ ರಾತ್ರಿನೂ ಇರಬೇಕು. ಇಲ್ಲದೇ ಇದ್ದರೆ ಈ ದೇಶ ಜಗತ್ತಿಗೆ ದಾರಿ ತೋರ್ಸಕ್ಕಾಗಲ್ಲ.
ಹೀಗೆ ಹೇಳೋ ಶಕ್ತಿ ಅವ್ರಿಗೆ ಯಾಕೆ ಬಂತು? ಹೀಗೆ ಹೇಳಬೇಕಾದ್ರೆ ಅದ್ಭುತವಾದ ಶಕ್ತಿ ಇರಬೇಕು, ಅದ್ಭುತವಾದ ನೈತಿಕ ಶಕ್ತಿ ಬೇಕಾಗುತ್ತೆ. ಎಲ್ಲರೂ ಕೇಳಿಸಿಕೊಳ್ಳುವ ತಾಳ್ಮೆ ಇದೆಯಾ? ಇದೆಯಾ? ಟೆನ್ಷನ್ ಇಲ್ಲ ತಾನೇ ಯಾರಿಗೂ? ಅವಸರ ಇದೆಯಾ ಯಾರಿಗಾದ್ರೂ ಹೋಗೋಕ್ಕೆ? ಹನ್ನೆರಡು ಕಾಲ್ವರೆಗೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ನಾವ್ಯಾರೂ ಇಲ್ಲಿಂದ ಹೋಗೋಕ್ಕಾಗಲ್ಲ. ನಾನು ಬೇಗ ಮುಗಿಸ್ಬೋದು. ಶಾಂತವಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ, ಪ್ರಸನ್ನವಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಇದನ್ನೆಲ್ಲ ಮಾತುಗಳನ್ನು ಆಡುವ ಶಕ್ತಿ ಎಲ್ಲರಿಗೂ ಬರಲ್ಲ. ಯಾರು ಹಾಗಿರ್ತಾರೋ ಅವ್ರಿಗೆ ಮಾತ್ರ ಬರುತ್ತೆ. ಆಡುವ ಒಂದೊಂದು ಶಬ್ದದಲ್ಲಿ ಅನುಭವದ ಮೂಸೆಯಿಂದ ಹೊರಟು ಬಂದಿರತಕ್ಕಂಥ ಶಕ್ತಿ ಆ ಧ್ವನಿಯಲ್ಲಿ ಇರಬೇಕಾಗತ್ತೆ. ಇದ್ರೆ ಅದು ಹೃದಯವನ್ನು ಮುಟ್ಟಲ್ಲ. ಅವರ ಶಿಷ್ಯ ಒಬ್ಬ ಬರೆದ, ಮೂವತ್ತು ವರ್ಷಗಳ ನಂತರ ಆ ಪುಸ್ತಕ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ನಾನು. ಕೊಲಂಬೋದಿಂದ ಅಲ್ಮೋರಾದವರೆಗೆ ಆ ಪುಸ್ತಕವನ್ನು ಓದಿದ ನಂತರ ಅವನು ಹೇಳ್ತಾನೆ, ಬರೀತಾನೆ, ಮೂವತ್ತು ವರ್ಷಗಳ ನಂತರ ಈ ಅವರ ವಾಕ್ಯಗಳನ್ನು ನಾನು ಓದ್ತಾ ಇದ್ದರೆ ನನ್ನ ಮೈ ಮನಸ್ಸುಗಳೆಲ್ಲ ರೋಮಾಂಚನ ಆಗ್ತಾ ಇದೆ. ಇನ್ನು ಆ ಸಭೆಯಲ್ಲಿ ಭಾಗವಹಿಸಿ ಅವರಿಂದ ನೇರವಾಗಿ ಆ ಮಾತುಗಳನ್ನು ಕೇಳಿದಂಥ ಮನುಷ್ಯರ ಶರೀರದಲ್ಲಿ ಅದೆಂಥ ವಿದ್ಯುತ್ ಸಂಚಾರವಾಗಿರಬೇಕು, ಇದನ್ನು ಅಂದಾಜು ಮಾಡಿಯೇ ನಾನು ಅವರ ನಿಷ್ಠ ಭಕ್ತನಾಗ್ಬಿಟ್ಟಿದ್ದೀನಿ. ಇದು ಒಬ್ಬರ ಅನುಭವ ಅಲ್ಲ, ಅಸಂಖ್ಯ ಜನಗಳ ಅನುಭವ. ಈ ಅವಸ್ಥೆಗೆ ಅವರು ತಲುಪೋದಕ್ಕೆ ಕಾರಣ ಏನು? ಇದನ್ನು ನಾವು ಅರ್ಥ ಮಾಡಿಕೊಳ್ಳದೆ ನಾವು ಆ ಅವಸ್ಥೆಯನ್ನು ತಲುಪೋದು ಕಷ್ಟ ಆಗುತ್ತೆ.